ಹಾಯ್, ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲ ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಆಲೂ ಗೋಬಿ ಮಟರ್ ಮಸಾಲ ಮಾಡ್ತಾಯಿದ್ದೀನಿ. ಅದು ಮಾಡೋದು ಹೇಗೆ ಅಂತ ತೋರಿಸ್ತಾಯಿದ್ದೀನಿ. ನನ್ನ ಪದ್ಧತಿಯಲ್ಲಿ ನಾನು ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ನೀವು ಮಾಡಿ, ಹೀಗೆ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಲೈಕ್ ಮಾಡ್ತಾರೆ. ಇದಕ್ಕೆ ನಾನು ಒಂದು ಗೋಬಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು. ಆಮೇಲೆ ಒಂದು ದೊಡ್ಡ ಆಲೂಗಡ್ಡೆ ತೊಗೊಂಡಿದ್ದೀನಿ, ಸ್ವಲ್ಪ ಮಟರ್ ಅಂದರೆ ಹಸಿ ಬಟಾಣಿ ತೊಗೊಂಡಿದ್ದೀನಿ. ಈಗ ಗೋಬಿನ ಚೆನ್ನಾಗಿ ಉಪ್ಪು ನೀರಲ್ಲಿ ಹಾಕಿ ಬೆಚ್ಚಗಿರೋ ನೀರಲ್ಲಿ ಹಾಕಿ ತೊಳೆದು ತೆಗೆದಿದ್ದೀನಿ. ಈವನ್ ಆಲೂಗಡ್ಡೆ ಕೂಡ ನಾನು ಸಿಪ್ಪೆ ಹೆರೆದು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ನೀರಲ್ಲಿ ಒಂದು ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ತಾಯಿದ್ದೀನಿ. ಈ ಕಡೆಗೆ ನಾನು ಟೊಮೊಟೊ ಪ್ಯೂರಿ ಮಾಡೋಣ ಅಂತ 2 ಟೊಮೊಟೊ ಇದು ಮಿಕ್ಸಿಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಅದು ಪ್ಯೂರಿ ಆದಮೇಲೆ ನಾನು ಒಗ್ಗರಣೆಗೆ ಶುರು ಮಾಡ್ತೀನಿ. ಈ ಸಲ ಒಗ್ಗರಣೆಗೆ ನಾನು ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ, 1.5 ಸ್ಪೂನು, 1.5 ಸ್ಪೂನು ಸನ್ಫ್ಲವರ್ ಆಯಿಲ್ ತೊಗೊಂಡಿದ್ದೀನಿ, 3 ಸ್ಪೂನ್ ಒಟ್ಟಿನಲ್ಲಿ. ಅದಕ್ಕೆ ನಾನು ಜೀರಿಗೆ ಮತ್ತು ಸೋಂಪು ಹಾಕಿದ್ದೀನಿ ಒಗ್ಗರಣೆಗೆ. ಜೀರಿಗೆ ಸೋಂಪು ಸೇರಿ 1 ಸ್ಪೂನ್ ಹಾಕಿದ್ದೀನಿ. ಯಾಕಂದರೆ ಸೋಂಪು ಸ್ವಲ್ಪ ಡೈಜೆಷನ್ ಆಗುತ್ತೆ ಅಂಥೇಳಿ ಸೋಂಪು ಈ ನಡುವೆ ಹಾಕ್ತಾಯಿದ್ದೀನಿ. ಜೀರಿಗೆ ಜೊತೆಗೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, 1 ಸ್ಪೂನ್ ಹಾಕಿದೆ ಜೀರಿಗೆ ಮತ್ತು ಸೋಂಪು ಸೇರಿ. ಅದು ಸ್ವಲ್ಪ ಬಿಸಿ ಚಟಪಟ ಅಂದರೆ ಸಾಸಿವೆ ಥರ ಅನ್ನಲ್ಲ, ಹಾಗೆ ಇದು ಎಲ್ಲ ಇದಾಗುತ್ತೆ ಅಂದರೆ ಎಣ್ಣೆಯಲ್ಲಿ. ಆವಾಗ ನಾನು ಈರುಳ್ಳಿನ ಮತ್ತು ಮನೆಯಲ್ಲಿ ಕ್ರಷ್ ಮಾಡಿದ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲ, ಅದು ಕ್ರಷ್ ಮಾಡಿಟ್ಟಿದ್ದೆ, ಅದು ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಬಾಡೋ ತನಕ ನಾನು ತೇಜ್ಪತ್ತ ಅದು ಹಾಕ್ತಾಯಿದ್ದೀನಿ, ಮಸಾಲೆ ಎಲೆ ಅಂತ ಅದು ಹಾಕ್ತಿದ್ದೀನಿ. ಆಮೇಲೆ 2 ಚಕ್ಕೆ, ಒಂದು 5 ಲವಂಗ ಹಾಕ್ತಾಯಿದ್ದೀನಿ. ಮತ್ತು ದೊಡ್ಡ ಇದು ಏಲಕ್ಕಿ ಹಾಕ್ತಾಯಿದ್ದೀನಿ. ದೊಡ್ಡ ಏಲಕ್ಕಿ ಅಂದರೆ ಅದರಲ್ಲಿ ಜಾಸ್ತಿ ಇದಿದೆ, ಸ್ಟ್ರಾಂಗ್ ಇರುತ್ತೆ. ಹಾಗಾಗಿ ನಾನು ಅದರಲ್ಲಿ ಅರ್ಧ ತೊಗೊಂಡಿದ್ದೀನಿ, ಆ ಏಲಕ್ಕಿಲಿ ಅರ್ಧ ತೊಗೊಂಡು ಇವಾಗ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ.
ಅದು ಫ್ರೈ ಮಾಡ್ತಿದ್ದಂಗೆ ಹಸಿ ಬಟಾಣಿ, ಫ್ರೋಝನ್ ಬಟಾಣಿ ಅದನ್ನು ಒಂದು ಬಟ್ಲು ತೊಗೊಂಡು ಹಾಕಿದೆ. ಮತ್ತು ಅರಿಶಿನ ಹಾಕಿದೆ. ಈಗ ಅದು ರೆಡ್ ಕ್ಯಾಪ್ಸಿಕಮ್, ಮನೆಯಲ್ಲಿ ರೆಡ್ ಕ್ಯಾಪ್ಸಿಕಮ್ ಇತ್ತು ಅಂತ ಅದು ಹಾಕಿದ್ದೀನಿ. ಇಲ್ಲ ಅಂದರೆ ಗ್ರೀನ್ ಕ್ಯಾಪ್ಸಿಕಮ್ ಹಾಕಿದರೂ ಪರವಾಗಿಲ್ಲ, ರೆಡ್ಡದು ಇತ್ತು ಅಂತ ಹಾಕಿದೆ. ಮತ್ತು ಮನೇಲಿ ಒಂದು ಬ್ಯಾಡಗಿ ಮೆಣಸು ಬಿಟ್ಟಿತ್ತು, ರೆಡ್ಡದು ದೊಡ್ಡದಾಗಿತ್ತು ಅದು. ಅದು ಏನಕ್ಕಾದರೂ ಹಾಕೋಣ ಅಂದ್ಕೊಂಡೆ, ಇವತ್ತು ಇದಕ್ಕೆ ಹಾಕಿದ್ದೀನಿ ನಾನು. ಮತ್ತು ಗರಂ ಮಸಾಲೆಗೆ ಧನಿಯಾ ಪುಡಿ 2 ಸ್ಪೂನು, ಹಸಿಮೆಣ್ಸಿನ ಪುಡಿ ಅಂದರೆ ಬ್ಯಾಡಗಿ ಮೆಣಸು ಜಾಸ್ತಿ ಇರುತ್ತೆ, ಅದು ಪುಡಿ 2 ಸ್ಪೂನ್ ಹಾಕಿದ್ದೀನಿ. ಮತ್ತು ಜೀರಿಗೆ ಪೌಡ್ರು, ಗರಂ ಮಸಾಲೆ ಪೌಡ್ರು ಒಂದೊಂದು ಸ್ಪೂನ್ ಹಾಕಿದ್ದೀನಿ. ಹಾಕಿ ಇದೆಲ್ಲ ಸ್ವಲ್ಪ ಮೆಲ್ಟ್ ಆಗೋತಾ ಇದ್ದಂಗೆ ನಾನು ಟೊಮೊಟೊ ಪ್ಯೂರಿ ಹಾಕಿ ಅದಕ್ಕೆ ಮಿಕ್ಸ್ ಮಾಡಿದೆ. ಗ್ರೇವಿ ಟೈಪಲ್ಲಿ ಸ್ವಲ್ಪ ಬರಲಿ ಅಂತ ಮಿಕ್ಸ್ ಮಾಡಿ ಅದು ಚೆನ್ನಾಗಿ ಹಸಿತನ ಹೋದ್ಮೇಲೆ ಹೋಗೋ ತನಕ ಮುಚ್ಚಿಟ್ಟು, ಆಮೇಲೆ ಗೋಬಿ ಆಲೂಗಡ್ಡೆ ಬೇಯಿಸಿತ್ತಲ್ಲ ಅರ್ಧಂಬರ್ಧ ಅದು ಹಾಕ್ತಾಯಿದ್ದೀನಿ. ಅದು ಹಾಕಿ ಮತ್ತು ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮತ್ತು ಬೆಲ್ಲ ಒಂಚೂರು ಹಾಕ್ತಾಯಿದ್ದೀನಿ, ಯಾಕಂದರೆ ಟೇಸ್ಟ್ ಕೊಡುತ್ತೆ ಬೆಲ್ಲ ಯಾವಾಗಲೂ. ಆಮೇಲೆ ಇದು ತಿಕ್ನೆಸ್ ಬರಲಿ ಸ್ವಲ್ಪ ಅಂಥೇಳಿ, ಗ್ರೇವಿ ಟೈಪ್ ಬರಲಿ ಅಂತ 1 ಸ್ಪೂನ್ ಕಡಲೆ ಹಿಟ್ಟು ತೊಗೊಂಡು ಆ ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ಗೋಬಿ ಮಸಾಲೆಗೆ, ಯಾಕೆಂದರೆ ಸ್ವಲ್ಪ ತಿಕ್ನೆಸ್ ಬರಲಿ ಅಂತ. ಈಗ ಎಲ್ಲ ಆಯಿತು. ಒಂದು ಸಲ ಮುಚ್ಚಿಟ್ಟು ಒಂದು ಕುದಿ ಆದಮೇಲೆ ಇಳಿಸಿಟ್ರೆ ಆಯಿತು. ಇವಾಗ ರೆಡಿ ಆದಂಗೆ ಇದೆಲ್ಲ ರೆಡಿಯಾಗಿದೆ. ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ನೋಡಿ ಬೇಕಾದ್ರೆ ಎಲ್ಲರೂ ತಿಂತಾರೆ, ಮನೆಯವ್ರಿಗೆಲ್ಲ ಇಷ್ಟ ಆಗುತ್ತೆ. ನೀವು ಒಂದು ಸಲ ಮಾಡಿ. ಸಪೋಸ್ ನಿಮಗೆ ಕಡಲೆ ಹಿಟ್ಟು ಬೇಡ ಅನಿಸಿದರೆ ಕಾಯಿ ತುರಿ ಇರುತ್ತಲ್ಲ, ಅದರದ್ದು ನೀರು ತೆಗೆದು ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ ಅದು ಕೂಡ. ಹಾಗೆ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.